ವರ್ಣಮಾಲೆಗಳು ಎಷ್ಟು ಮಕ್ಕಳೇ? ಸರಿ, ಅದರದ್ದೊಂದು ಹಾಡು ಹೇಳೋಣ. ಸರಿ, ಹಾಗಾದರೆ ಅ, ಆ, ಇ, ಈ. ಇದು ನಮ್ಮ ಶಾಲೆ ರೀ. ಉ, ಊ, ರು. ಇವರೇ ನಮ್ಮ ಟೀಚರು. ಎ, ಏ, I. ಇದು ನನ್ನ ಕೈ. ಓ, ಓ, ಔ. ನಾಯಿ ಬೊಗಳುತ್ತೆ ಬೌ. ಅಂ, ಅಹ. ವಾರೆ ವಾ. ಅಂ, ಅಹ. ವಾರೆ ವಾ. ಕೆಂಪು ಕೋಟೆ ದಿಲ್ಲಿಯಲ್ಲಿ. ಕಕ್ಕ ಗಗನ್ಯ. ಚಂದ ಮಾಮ ಬಾನಿನಲ್ಲಿ. ಚಚ್ಚ ಜಜನ್ಯ. ಟಗರಿನ ಕಾಳಗ ಬಲು ಮೋಜಂತೆ. ಟಟ್ಟ ಡಡಣ. ತಳಿರು ತೋರಣ ಮನೆಗೆ ಚಂದ. ತತ್ತ ದದನ. ಪಕ್ಷಿಗೆ ಎರಡು ರೆಕ್ಕೆಗಳುಂಟು. ಪಪ್ಪ ಬಬ್ಬಮ್ಮ. ಯಾರಿಗುಂಟು ಯಾರಿಗಿಲ್ಲ. ಯರಲವಶ. ಷಣ್ಮುಖ ವಾಹನ ನವಿಲಂತೆ. ಶಸಹಳ. ಷಣ್ಮುಖ ವಾಹನ ನವಿಲಂತೆ. ಶಸಹಳ. ಚೆನ್ನಾಗಿತ್ತ ಮಕ್ಕಳ ಹಾಡು? ಜೋರಾಗಿ ಚಪ್ಪಾಳೆ ತಟ್ರಿ.